ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವಿರುವಂತಹ ಜಾಗ ಬಂದ್ಬಿಟ್ಟು ಶಿರಾಳಕೊಪ್ಪ ಹತ್ರ
ಮುಗಳಿಕೊಪ್ಪ.
ಮುಗಳಿಕೊಪ್ಪದಲ್ಲಿ ಬರುವಂತಹ ಕೌಶಲ್ಯ ನರ್ಸರಿ. ನಿಮ್ಗೆ ಯಾರಾದರೂ ಬೇಕಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೆಳಗಡೆ ಹಾಕಿರ್ತೀನಿ, ವಿಸಿಟ್ ಮಾಡಿ. ನಿಮಗೆ ತರಕಾರಿ ಸಸಿಗಳು ಬೇಕು ಅಂದರೆ ಇಲ್ಲಿ ಬಂದು ತೊಗೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಇಲ್ಲಿ ನಾವು ನಮ್ಮ ಸ್ನೇಹಿತ ಕೃಷಿ ಮಾಡಬೇಕು ಅಂತ ಇದ್ದಾನೆ. ಮೆಣಸಿನ ಗಿಡ, ಬದನೆಕಾಯಿ ಗಿಡ, ಟೊಮೆಟೊ ಗಿಡ, ಈ ಗಿಡಗಳನ್ನ ಇಲ್ಲಿ ನರ್ಸರಿಯಲ್ಲಿ ತಗೊಂಡೋಗೋಣ ಅಂತ ಬಂದಿದ್ದೀವಿ. ನರ್ಸರಿಯಲ್ಲಿ ಒಳಗಡೆ ಹೇಗಿರುತ್ತೆ ಏನು ಅಂತ ಹೇಳಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ತೋರಿಸ್ತೀನಿ, ಬನ್ನಿ. ಮತ್ತು ಇಲ್ಲಿ ವಾತಾವರಣ ಮಾತ್ರ ಅದ್ಭುತವಾಗಿದೆ. ಬಿಸಿಲಿದ್ರೂ ಕೂಡ ಸುತ್ತ ಹಚ್ಚ ಹಸಿರಾಗಿದೆ. ಯಾಕಂದರೆ ಶಿರಾಳಕೊಪ್ಪ, ಶಿಕಾರಿಪುರ ಈ ಸೈಡು ಬೋರು ತುಂಬ ಚೆನ್ನಾಗಿ ನೀರು ಬರುತ್ತೆ ಬೋರ್ ಹೊಡೆಸ್ದಲ್ಲಿ, ಅದಕ್ಕೋಸ್ಕರ ಸಖತ್ತಾಗಿದೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ. ಸ್ನೇಹಿತರೆ, ಏನು ಮಾಡೋಕ್ಕೂ ನರ್ಸರಿ ಬಾಗಿಲಾಕಿದೆ, ಅವ್ರಿಗೆ ಫೋನ್ ಮಾಡಿದ್ವಿ, ಇವಾಗ ಬರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಬಿಸಿಲು ಸಿಕ್ಕಾಪಟ್ಟೆ, ತಂಪ್ಲಲ್ಲಿ ಕೂರೋಣ ಅಂತ ಹೇಳಿ ಬಂದ್ವಿ.
ಸೈಡಲ್ಲಿ ಕೂತ್ಕೊಂಡು ಈ ನರ್ಸರಿ ವ್ಯೂ ನೋಡ್ತಿರ್ಬೇಕಾದ್ರೆ ಮನಸ್ಸಲ್ಲಿ ಒಂದು ಯೋಚನೆ ಬಂತು, ನಾವು ಯಾಕೆ ಈ ಥರ ಒಂದು ನರ್ಸರಿ ಮಾಡಬಾರ್ದು ಅಂತ. ಆಮೇಲೆ ಯಾಕೋ ಬೇಡ ಅಂತ ಅನ್ನಿಸ್ತು. ನಿಮ್ಮ ತಲೆಯಲ್ಲಿ ಈ ನರ್ಸರಿ ನೋಡಿ ಏನು ಯೋಚನೆ ಬಂತು ಅಂತ ಹೇಳಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇಲ್ಲಿದ್ದಾವಲ್ಲ, ಇದೇ ಈ ಚಿಕ್ಕ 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 ಇದರಲ್ಲೇ ಒಂದೊಂದೇ ಒಂದೊಂದೇ ಗಿಡ ಇರುತ್ತೆ. ಮಣ್ಣು ತುಂಬಿರ್ತಾರೆ ಇದಿಷ್ಟಕ್ಕೆ. ಇದರಲ್ಲಿ ಒಂದು ಎರಡು ಮೂರು ಹಿಂಗೆ ಗಿಡ ಹಾಕ್ತಾರೆ, ಇದರಲ್ಲಿ ಗಿಡ ಇರುತ್ತೆ.
ಏನು ಅರ್ಧಂಬರ್ಧ ಓದಿದ ಹುಡುಗಿ ಇರ್ತಾರಲ್ಲ, ಅವ್ರು ಹಂಗೆ ಮಾಡ್ಕೊಂಡು.
ಹಿಡ್ಕೊಂಡು ಹೋಗ್ಬೋದಲ್ಲ?
ಹ್ಞೂ, ಬ್ಯಾಗಲ್ಲಿ ಹಾಕ್ಕೊಡ್ತೀನಲ್ಲ ಚೀಲದಲ್ಲಿ. ತಮ್ಮ ಮುಳುಗ ಎಷ್ಟು ಕೊಡ್ಲಿ? ಹೊಡಿಬೇಕು. ಇದಕ್ಕೆಲ್ಲ ಸ್ವಲ್ಪ ಸಾಕು.
ಸ್ವಲ್ಪ
ಹ್ಞೂ.
ಹೆಂಗೆ ಟ್ರೇ ಹೆಂಗಿದು?
ಯಾವುದು ಇದು ಟ್ರೇ ಎಲ್ಲ ಹಂಡ್ರೆಡ್ ರುಪೀಸು. ನಿಮ್ದೆಲ್ಲಿಂದ ಬರ್ತಿಲ್ಲ ಸಣ್ಣ ಟೊಮೆಟೊ ಬಾಕ್ಸ್.
ನಾನು ನರ್ಸರಿ ಓನರ್ ಜೆಂಟ್ಸ್ ಇರ್ತಾರಂತ ಮಾಡಿದ್ದೆ, ಆದರೆ ಲೇಡೀಸ್ ಬಂದರು. ಅದಕ್ಕೋಸ್ಕರನೇ ಅವ್ರನ್ನ ತೋರಿಸಿ ವಿಡಿಯೋ ಮಾಡೋಕ್ಕಾಗಿಲ್ಲ. ವಿತೌಟ್ ಪರ್ಮಿಷನ್ ವಿಡಿಯೋ ಮಾಡಬಾರ್ದಲ್ವ.
ಇದು ಟೊಮೆಟೊ ಅಲ್ಲ ಹರ್ಷ? ಇದು ಟೊಮೆಟೊ, ಮೆಣಸು, ಇದೂ ಮೆಣಸು, ಇದು ಬಂದು ಬದನೆ.
ಪ್ಯಾಕ್ ಮಾಡಿ ಕೊಟ್ಟರು ಅವರು. ಅಂದರೆ ಅವ್ರು ಲೇಡೀಸ್ ಇರೋದ್ರಿಂದ ವೀಡಿಯೋ ಮಾಡೋಕ್ಕೆ ನನಗೆ ಒಂಥರ ಅನ್ನಿಸ್ತು. ಅಂದರೆ ಅವರು ಪಾಪ ಅವ್ರ ಮುಖ ನಾವು ತೋರಿಸೋದು, ಅವ್ರ ಪರ್ಮಿಷನ್ ಇಲ್ಲದೆ ಸರಿಯಾಗಲ್ಲ ಅಂತ ಹೇಳಿ ಮೂರು ಸೆಟ್ ಟೊಮೆಟೊ ತೊಗೊಂಡ್ವಿ. ಸೆಟ್ ಅಂತ ಅಂದರೆ ಈ ಥರ ಇದು ಈ ಥರದ್ದು ಮೂರೇನೋ ತೊಗೊಂಡ್ವಿ. ಅಂದರೆ ಒಂದರಲ್ಲಿ ಒಂದು ಎಪ್ಪತ್ತು ಎಂಬತ್ತಿರುತ್ತೆ ಅಂತ ಹೇಳಿದ್ರು ಅವರು. ನೆಕ್ಸ್ಟ್ ಏನಂತ ಅಂದರೆ ಎರಡು ಸೆಟ್ ಬದನೆಕಾಯಿ ಬದನೆ ಸಸಿ ತೊಗೊಂಡ್ವಿ. ಆಮೇಲೆ ಒಂದೆರಡು ಸೆಟ್ ಇದು ಮೆಣಸಿನ ಸಸಿ ತೊಗೊಂಡ್ವಿ. ಹೇಗೆ ನಡಬೇಕು ಏನು ವಿಧಾನ ಅನ್ನೋದನ್ನ ಅವ್ರು ಹೇಳಿದ್ರು. ಅಂದರೆ ಇವಾಗ ತೊಗೊಂಡು ಹೋದ ತಕ್ಷಣ ನೆಟ್ಟರೆ ತುಂಬ ಒಳ್ಳೆಯದು, ತಂಪು ಜಾಗದಲ್ಲಿ ಇಟ್ಟರೆ ಒಳ್ಳೆಯದು ಅಂತ ಹೇಳಿದ್ರು. ಇವತ್ತು ಸಸಿ ನೆಡೋಕ್ಕಾಗಿಲ್ಲ ಅಂತ ಅಂದರೆ. ಮೆಣಸಿನ ಒಂದು ಸಸಿ ಇದೆಯಲ್ಲ, ಆ ಸೆಟ್ಟಿಗೆ ನೂರ ಇಪ್ಪತ್ತನ್ನು ಚಾರ್ಜ್ ಮಾಡ್ತಾರೆ. ಹಾಗೆಯೇ ಬೇರೆ ಸಸಿಗಳಿಗೆ ಈಗ ಆ ಸಸಿ ತಕ್ಕಂಗೆ ರೇಟ್, ಅಂದರೆ ಮೆಣಸಿನ ಸಸಿ ಏನೋ ಜಾಸ್ತಿ ಅಂತೆ, ಸ್ವಲ್ಪ ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಂಡ್ರು. ಟೊಮೆಟೊಗೂ ಮೋಸ್ಟ್ಲಿ ಜಾಸ್ತಿ ಇದೆ ಅನಿಸತ್ತೆ ನನ್ನ ಪ್ರಕಾರ. ಬದನೆಗೆ ನೂರು ಹೇಳಿದ್ರು, ಟೊಮೆಟೊಗೂ ನೂರಿಪ್ಪತ್ತು ನೂರೈವತ್ತು ಹೇಳಿದ್ರು. ಇದು ಯಾವುದು ಇನ್ನೊಂದು ಸಸಿ ಕಡಿಮೆ ಹೇಳಿದ್ರು ಸ್ವಲ್ಪ ಅಷ್ಟೇ. ಕೊಡ್ಬೋದು, ವರ್ತಿದೆ ಅನಿಸತ್ತೆ, ಯಾಕಂದರೆ ಚೆನ್ನಾಗಿದ್ದಾವೆ, ಚೆನ್ನಾಗಿದೆ. ನಿಮಗೇನಾದರೂ ತರಕಾರಿ ಸಸಿಗಳು ಬೇಕು ಅಂದರೆ ಇದು ಕೌಶಲ್ಯ ನರ್ಸರಿಗೆ ಭೇಟಿ ಕೊಡಿ, ಚೆನ್ನಾಗಿದೆ. ಇವನೇ ರೈತನಪ್ಪ.
ಸರಿ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು.